ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ನಗರದಲ್ಲಿರುವಂತಹ ಸೋಮೇಶ್ವರ ಪಾಳ್ಯ ಕೆರೆ ಕೂಡಿ ಹೋಗುವಂತಹ ಗೋಕುಲ್ ನಗರದಲ್ಲಿ ನಾವಿವತ್ತು ಈ ಭಾಗದಲ್ಲಿ ಇದ್ದೀವಿ. ವಿಚಾರ ಏನಪ್ಪ ಅಂದರೆ, ಕೆರೆ ಕೋಡಿ ತುಂಬಿ ಹರಿಯುತ್ತಿದ್ದು, ಆದರೆ ಕೆರೆಯ ಒಂದು ನೀರು ಒಂದು ಮೂರು ದಿನಗಳ ಅಲ್ಲಣ್ಣ ಮೂರು ದಿನಗಳಿಂದ ದು ಯಾವ ಥರ ವಾಸನೆ ಬರ್ತಿದೆ ಅಂದರೆ, ಊಟ ಮಾಡೋಕ್ಕೆ ಕೂಡ ಗೋಕುಲ್ ನಗರದಲ್ಲಿರುವಂಥ ನಿವಾಸಿಗಳು ಏನು ಮ ಮನೆಯ ಬಾಗಿಲನ್ನು ಮುಚ್ಕೊಂಡು ಯಾರೂ ಆಚೆ ಕಡೆ ಬರದೇ ಅಂತಹ ಒಂದು ಪರಿಸ್ಥಿತಿ ಆಗಿದೆ. ಆದ್ದರಿಂದ ಈ ವಿಚಾರದಲ್ಲಿ ನಾನು ನಗರಸಭೆ ಅಧಿಕಾರಿಗಳಿಗೆ ಹಾಗೂ ಸಣ್ಣ ನೀರಾವರಿ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾ ಒಂದು ಮೂರರಿಂದ ನಾಲ್ಕು ಅಧಿಕಾರಿ ಗಮನಕ್ಕೆ ತಂದಾಗ, ಈ ಅಧಿಕಾರಿಗಳು ಹೆಂಗೆ ಅಂದರೆ, ಒಬ್ಬರ ಮೇಲೆ ಒಬ್ಬರು, ಅದಕ್ಕೆ ನಮಗೆ ಸಂಬಂಧ ಪಡಲ್ಲ ಅಂತ ಒಬ್ಬರು, ಅದು ಅದಕ್ಕೆ ನಮಗೆ ಬರಲ್ಲ ಅಂತ ಒಬ್ಬರು. ಮಾಹಿತಿ ತಮಗೆ ಕೊಟ್ಟಾಗ ಈ ಥರ ಆದ ಆಗಿದೆ ಅಂದಾಗ ಆ ಅಧಿಕಾರಿಗೆ ಯಾರಿಗೆ ಸಂಬಂಧಪಟ್ಟಿರುತ್ತೆ ಅನ್ನೋದನ್ನು ಮಾಹಿತಿ ತಾವು ಕೊಡಬೇಕಾಗುತ್ತೆ. ತಾ ನಾವು ತಮ್ಮ ಗಮನಕ್ಕೆ ತಂದಾಗ ನೀವು ಕೂಡ ಅಧಿಕಾರಿಗಳಿಗೆ ಕೆರೆಯ ಒಂದು ಸಮಸ್ಯೆ ಈ ಥರ ಆಗಿದೆ ಅಂದಾಗ, ಜನಗಳಿಗೆ ಸಮಸ್ಯೆ ಈ ಥರ ಆಗಿದೆ ಅಂದಾಗ ಯಾರ ಗಮನಕ್ಕೆ ಹೋಗಬೇಕು ಅಂದಾಗ ತಾವು ಕೂಡ ಒಂದು ಮಾತು ಹೇಳ್ಬೋದಾಯ್ತು. ಅದು ನಮಗೆ ಸಂಬಂಧ ಪಡಲ್ಲ, ಅವರು ಮತ್ತೊಬ್ಬರ ಇಲಾಖೆಗೆ ಸಂಬಂಧಪಡುತ್ತೆ, ಅವ್ರಿಗೆ ಹೇಳಬೇಕು ಅಂತಾರೆ. ಆ ರೀತಿ ಪರಿಸ್ಥಿತಿ ಆಗಿದೆ. ಈ ಒಂದು ಗೋಕುಲ್ ನಗರದಲ್ಲಿ ತುಂಬ ಒಂದು ಕೆರೆಯ ನೀರು ಹಾದು ಹೋಗುತ್ತಿದ್ದು, ತುಂಬ ಯಾವ ಥರ ಇದೆ, ಗಾಡಿಗಳು ಹೋಗೋ ಬರೋರು ಸಾವಿರಾರು ಸಂಖ್ಯೆಯಲ್ಲಿ, ಅದರ ಜೊತೆಗೆ ವಿದ್ಯಾರ್ಥಿಗಳು ಏನು ಮೂಗನ್ನ ಬಟ್ಟೆಗೆ ಇಟ್ಕೊಂಡು ಓಡೋವಂಥ ಸ್ಥಿತಿ ಆಗಿದೆ ಈ ಸಂದರ್ಭದ ಈ ಭಾಗದಲ್ಲಿ. ಆದ್ದರಿಂದ ಏನು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವ್ರು ಕೂಡಲೇ ಏನು ಎಚ್ಚೆತ್ತುಕೊಳ್ಬೇಕು ಅಂತ ತಮಗೆ ಮನವಿ ಮಾಡ್ಕೊತ, ಸುಮಾರು ಫೋನ್ಗಳು ಒಂದು ಮೂರು ದಿನದಿಂದ ಈ ಒಂದು ಭಾಗದಲ್ಲಿ ಏನು ಈ ಒಂದು ಸೋಮೇಶ್ವರ ಪಾಳ್ಯ ಕೆರೆ ನೀರು ಆ, ಈ ಥರ ಗೋಕುಲ್ ನಗರದಿಂದ ಹಾದು ಮತ್ತೆ ಆ ದರ್ಗಾ ಮುಂದ್ಗಡೆ ಏನಂತಾರೆ ಇಂಡ್ಲು ಕೆರೆ ಅಂತಾರೆ, ಆ ಕೆರೆಗೆ ಹಾದು ಹೋಗಿದ್ದು ಮತ್ತೆ ಹಳ್ಳಿಗಳಿಗೆ ಹೋಗುತ್ತೆ. ಈಗ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಎರಡು ಮೂರು ಇಂಚು ಪಾಚಿ ನಿಂತ್ಕೊಂಡಿದೆ. ಪಾಚಿ ಮಾಮೂಲಿಯಾಗಿರ್ತದೆ ಕೆರೆಯಲ್ಲಿ, ಆದರೆ ಒಂದು ಕೆಮಿಕಲ್ ಮಿಕ್ಸ್ ಆಗಿದೆಯೋ ಏನಾಗಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಎಷ್ಟು ದುರ್ವಾಸನೆ ಇದೆ ಅಂದರೆ ತುಂಬ ಅನಾನುಕೂಲ ಆಗಿದ್ದು, ಇದನ್ನು ಕೂಡಲೇ ಎಚ್ಚೆತ್ತುಕೊಳ್ಬೇಕು ಅಂತ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಒಬ್ಬರ ಮೇಲೆ ಒಬ್ಬರು ಚಾಡಿ ಹೇಳಿದ್ದು ದಯವಿಟ್ಟು ಬಿಡಬೇಕು ಅಂತ ಹೇಳ್ತಾ ನಮಗೆ ಆ, ಒಂದು ಕೆಲಸ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಅಣ್ಣ ಮಾತಾಡು.